ಅಪರಾಧಿ ಯಾರು ಅಂತ ಹೇಳಿದರೆ ಎಲ್ಲರೂ, ನಮ್ಮನ್ನೂ ಸೇರಿದ ಹಾಗೆ.
ಹ್ಞೂ ಎಲ್ಲರೂ.
ಯಾಕೆ ಈ ಮಾತನ್ನು ಸ್ಪಷ್ಟವಾಗಿ ಹೇಳ್ತಿದ್ದೇನೆ ಅಂತ ಹೇಳಿದರೆ, ಯಾರು ನೀವು ಪ್ರಶ್ನೆ ಮಾಡಬೇಕಾಗಿತ್ತು,
ಹ್ಞೂ ಕರೆಕ್ಟು. ನೀವು ಪ್ರಶ್ನೆ ಆಯಿತು ಅದನ್ನು.
ಯಾರಿಗೆ ಯಾವ ನ್ಯಾಯ ದಕ್ಕಬೇಕಾಗಿತ್ತೋ. ಅಯ್ಯೋ, ನಾನು ದೇವಮಾನವ ಕಲಿಬುಲ್ಲ ಅಂತ ಇದ್ದ ರೋಮನ್ ಸಾಮ್ರಾಜ್ಯದಲ್ಲಿ,
ಹ್ಞೂ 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 ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನಾನು ದೇವರು, ನಾನು ದೇವರು, ನಾನು ದೇವರು ಅಂದ್ಕೊಳ್ಳೋದು.
ದೇವಮಾನವ ನಾನು ದೇವರು. ಹಾಂ,
ಯಾಕ್ರಿ ಬಡವರು ಇರ್ತಾರೆ? ದೇವತಾ ಜಾಗದಲ್ಲಿ ಯಾಕೆ ಬಡವರು ಇರ್ತಾರೆ? ದೇವತಾ ಜಾಗದಲ್ಲಿ ಯಾಕೆ ರೇಪ್ ಆಗುತ್ತೆ? ದೇವತಾ ಜಾಗದಲ್ಲಿ ನೂರಾರು ಅಸ್ಥಿಪಂಜರ ಯಾಕೆ ಸಿಗುತ್ತೆ?
ಸಿಗುತ್ತೆ. ಯಾಕೆ ಕೊಲೆ ಆಗುತ್ತೆ?
ದೇವತಾ ಜಾಗದಲ್ಲಿ ಯಾಕೆ ಹೆಣಗಳು ತೇಲ್ಕೊಂಬರ್ತವೆ?
ತೇಲ್ತಾ ಬರ್ತವೆ.
ಹಾಂ, ದೇವರಿಗೆ ಒಂದು ಸಂರಕ್ಷಿಸುವ ಏನು ಮುಕ್ತಿ?
ಮುಕ್ತಿಗಂತಲ್ಲ ಸರ್, ಮುಕ್ತಿಗಂತೆ.
ದೇವರೇ ಅಲ್ಲಿರ್ಬೇಕಾದ್ರೆ ಮುಕ್ತಿಯ ಪ್ರಶ್ನೆಯಲ್ಲಿ ಉದ್ಭವ ಆಗತ್ತೆ.
ಇಲ್ಲ, ದೇವಸ್ಥಾನ ಅಲ್ಲಿ ಹೋಗಿ ಸತ್ರನೇ ಮುಕ್ತಿ ಸಿಗುತ್ತೆ ಅನ್ನೋ ಒಂದು ಅದ್ಭುಸ್ಬಿಟ್ಟಿದಾರಲ್ಲ ಸರ್.
ನೋಡಿ, ನೀವು ಅದೇ ಗಮನಿಸಬೇಕಾಗಿತ್ತು.
ಹಾಂ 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 ಹೌದು.
ತಿರುಪತಿ ಇದೆ, ಸುಬ್ರಹ್ಮಣ್ಯ ಇದೆ, ಈ ಕಡೆ ಬಂದರೆ ಅಲ್ಲಿದೆ, ಇಲ್ಲಿದೆ, ಎಲ್ಲ ಕಡೆ ಇದೆ.
ಎಲ್ಲ ಹಾಂ ಎಲ್ಲ ಎಲ್ಲ ಹೌದು.
ಎಲ್ಲ ಕಡೆ ಆಗದೆ ಇರೋದು, ಅಷ್ಟೆಲ್ಲ ಕಡೆಯೂ ಆಗದೆ ಇರೋದು ಇಷ್ಟು ಇಲ್ಲೂ ನಡಿಬೇಕು ಅಂದರೆ ಅದು ತಾಲೂಕು ಹೆಡ್ ಕ್ವಾರ್ಟರ್ಸ್ಲೂ ಅಲ್ಲ, ಹೋಬ್ಳಿ ಹೆಡ್ ಕ್ವಾರ್ಟರ್ಸಲ್ಲಿ ಅಷ್ಟು ನಡೆದಿದೆ ಅಂದರೆ ಏನಂತ ಭಾವಿಸೋಣ?
ಅಷ್ಟು ಒಂದು ಕೇಸು. ಹ್ಞೂ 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 ಒಂದಕ್ಕಾದ್ರೂ ನ್ಯಾಯ ಸಿಗಬಾರ್ದ ಸರ್?
ಅದು ಅದೇ ನ್ಯಾಯ ಸಿಗಬಾರ್ದು ಅಂದಾಗ ನಾವು ಎಲ್ಲರೂ ಹೇಳ್ತಾರೆ, ಅಲ್ಲಿ ಹಿರಿಯರನ್ನ ಬೆರಳು ಮಾಡ್ಕೊಂಡು ಹೇಳ್ತೇವೆ.
ಒಂದಕ್ಕಾದ್ರೂ.
ನಾವು ಕೆಲವೊಮ್ಮೆ ಹೇಳಿರ್ಬೋದು, ಆದರೆ ನಾವು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿದ್ದು ಅಪರಾಧಿ ನನ್ನ ಹತ್ರನೇ ಇದ್ದಾರೆ, ಸಿಕ್ಕಿದ್ದಾರೆ, ನಾವು ಸರಿಯಾಗಿ ಕೆಲಸ ಮಾಡ್ತಿಲ್ಲ.
ಹ್ಞೂ ಹ್ಞೂ ಮಾಡ್ತಿಲ್ಲ.
Simple logic.
Correct. ಇಲ್ಲೇ ಇದ್ದಾರೆ, ನಮ್ಮಂಗೆನೇ ಇದ್ದಾರೆ.
ನೀವು ನನ್ನನ್ನು ಅಡ್ಮಿನಿಸ್ಟ್ರೇಷನ್ ಆಗಿ ಓಪನ್ ಮಾಡಿದಾಗ, ನಾನೊಬ್ಬ ಲಾ ಎನ್ಫೋರ್ಸ್ಮೆಂಟ್ ಆದಾಗ, ನಾನೊಂದು ತೆರಿಗೆ ಹಣವನ್ನು ಕೊಡ್ತಿದ್ದಾಗ ನೀನೇನು ಮಾಡ್ತಿದ್ದೀಯಪ್ಪ?
ಹಾಂ ಕರೆಕ್ಟ್.
ಏಸ್ಗೆ ತಿನ್ಕೊಂಡು ನೀನೇನು ಮಾಡ್ತಿದ್ದೀಯ?
ಹ್ಞೂ
ಹಾಗಾದರೆ ಅವನಿಗೆ ಯಾಕೆ ಪ್ರಮೋಷನ್ ಕೊಡಬೇಕು, ಅವನಿಗೆ ಯಾಕೆ ಜೀಪ್ ಕೊಡಬೇಕು, ಅವನಿಗೆ ಯಾಕೆ ನನ್ನ ದುಡ್ಡು ಕೊಡಬೇಕು?
ಗನ್ ಕೊಡಬೇಕು, ನನ್ನ ದುಡ್ಡು ಕೊಡಬೇಕು.
ನನಗೆ ಯಾವ ಅಧಿಕಾರಿಯೂ ಕೊಟ್ಟಿಲ್ಲ ಸರ್.
ಹ್ಞೂ
ಇವರೆಲ್ಲ ಗುಲಾಮರಾಗಲಿಕ್ಕೆ ಬಂದಂಥವ್ರು,
ಹ್ಞೂ
ರಾಜಾರೋಷವಾಗಿ ಮೆರೆಯುವಾಗಿದ್ದಾರೆ.
ಕರೆಕ್ಟು.
ಅಧಿಕಾರಿಗಳು ಅಂತ ಹೇಳಿದರೆ
ನಮ್ಮ ಕೆಲಸಕ್ಕೆ ನಮ್ಮ ಕೆಲಸಗಾರನಾಗಿ ಬಂದಿರೋನು.
ನಾನು ದುಡ್ಡು ಕೊಡೋದು.
ಹಾಂ
ಬೆಂಕಿಪಟ್ಟಣ ತೊಗೊಂಡ್ರೆ ನಾನು ದುಡ್ಡು ಕೊಡ್ತೀನಿ, ಒಂದು ಪೆನ್ ತೊಗೊಂಡ್ರೆ ನಾನು ದುಡ್ಡು ಕೊಡ್ತೀನಿ, ನಾನು ಕನ್ನಡಕ ತೊಗೊಂಡ್ರೆ ನಾನು ಕೊಡ್ತೀನಿ.
ಹ್ಞೂ ಹ್ಞೂ
ಟ್ಯಾಕ್ಸ್ ಕಟ್ಟಲ್ವಾ? GST, KST ಎಲ್ಲ ಕೊಟ್ಟಲ್ವಾ?
ಹ್ಞೂ ಹ್ಞೂ
ಮತ್ತು ಪುರಸಭೆ ತೆರಿಗೆನೂ ಕಟ್ಟಲ್ವಾ?
ಹ್ಞೂ ಹ್ಞೂ
ನಿಮ್ಮ ಸ್ಯಾಲ್ರಿ ಕೊಡ್ತಿಲ್ವೇನ್ರಿ? ಹಾಂ, ಕೆಲವ್ರು ಹೇಳ್ತಿದ್ರು ಲಂಚನ್ನು ಫಿಕ್ಸ್ ಮಾಡಿಬಿಡಿ. ಅಯ್ಯೋ, ಸ್ಯಾಲ್ರಿನೇ ಕೊಡ್ತಿದ್ದೀವಂತೆ.
ಹ್ಞೂ ಹ್ಞೂ
ಅವನಲ್ವೇನ್ರಿ ಕಳ್ಳ, ಅವನಲ್ವಾ ಅತ್ಯಾಚಾರಿ?
ಕರೆಕ್ಟ್.
ಹಾಂ, ಒಂದು ಪ್ರಕರಣ ಓಕೆಪ್ಪ, ಅವನ ಕಣ್ ತಪ್ಪಿಂದ ನಡೆದೋಯ್ತು. ಎರಡು ಪ್ರಕರಣ ಅವನ ಕಣ್ ತಪ್ಪು ನಡೆದೋಯ್ತು.
ಹ್ಞೂ
ಮೂರು ಪ್ರಕರಣ ಅವನ ಕಣ್ ತಪ್ಪು ನಡೆದೋಯ್ತು.
ಹ್ಞೂ
ಆದರೆ ನೂರಾರು ಪ್ರಕರಣ ಅವನ ಕಣ್ ತಪ್ಪು ಹೆಂಗೆ ನಡೆಯುತ್ತೆ ವಾರ್ಷಿಕ ಚಿಕ್ಕೂರಲ್ಲಿ?
ಇದು ಹೆಂಗ್ರಿ, ಹೆಂಗೆ ನಡೆಯೋಕ್ಕೆ ಸಾಧ್ಯ ಚಿಕ್ಕ ಊರಲ್ಲಿ? ಹಾಂ
ಹಾಗಾಗಿ ಆತನೇ ಅಪರಾಧಿ. ಯಾಕೆ ಈ ಮಾತನ್ನು ಸ್ಪಷ್ಟವಾಗಿ ಹೇಳ್ತಿದ್ದೇವೆ ಅಂತ ಹೇಳಿದರೆ, ಯಾರೂ ಸಿಕ್ಕಲಿಲ್ಲ ಅಂತಂದಾಗ, ತನ್ನ ತನಿಖೆಯ ಸಾಮರ್ಥ್ಯವೇ ಇಲ್ಲದೆ ಇದ್ದಾಗ ಈ ಸರ್ಕಾರ ಅವನ್ನ ಏನು ಮಾಡಬೇಕು?
ಹ್ಞೂ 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 ಹ್ಞೂ
ಒದ್ದಿ ಆ ಕಡೆ ಎಲ್ಲಾರು ಹಾಕಬೇಕು. ಹೋಗ್ಬಿಟ್ಟು ಗೇಟ್ ಕಾಯಪ್ಪ ನೀನು, ಅದಕ್ಕೆ ಲಾಯಕ್ಕಾಗಿದೆಯಾ ಅಥವಾ ಯಾರ್ದೋ ಮನೆ ಕಸ ಗುಡ್ಸೋಕ್ಕೆ ಲಾಯಕ್ಕಿದೆಯಾ?
ಇದು wrightnews.